ಹಾಯ್ ಬ್ಯಾಚುಲರ್ ಪ್ರತಿಯೊಬ್ಬರಿಗೂ ಕೂಡ welcome. ಹಂಗೆ ಬ್ಯಾಚುಲರ್ಸು ಬೆಂಗಳೂರಾಗ ಹೆಂಗಿರ್ತಾರೆ, ಏನೇನು ಅಡುಗೆ ಮಾಡ್ತಾರೆ ಅನ್ನೋದೆಲ್ಲ ತೋರಿಸ್ತೀನಿ. ಫಸ್ಟ್ ಟೈಮ್ egg biryani try ಮಾಡ್ತೀನಿ. ಹೇಗೆ ಮಾಡೋದು ಅಂತ ನನಗೂ ಗೊತ್ತಿಲ್ಲ, ಸುಮ್ಮನೆ ಯೂಟ್ಯೂಬಲ್ಲಿ ನೋಡ್ಕೊಂಡು ನಾನು ಮಾಡ್ತಾ ಇದ್ದೀನಿ. ಸೊ ದಯವಿಟ್ಟು ಬ್ಯಾಚುಲರ್ಸು ಬ್ಯಾಚುಲರ್ಗೆ ಸಪೋರ್ಟ್ ಮಾಡಿಸ್ಬೇಕು, ದಯವಿಟ್ಟು ಸ್ವಲ್ಪ ಸಪೋರ್ಟ್ ಮಾಡಿ. ಹಂಗೆ ಸಬ್ಸ್ಕ್ರೈಬು ಲೈಕು ಮಾಡಿರಿ, ಚೆನ್ನಾಗಿರ್ಲಿ ಬಿಡಲಿ, ಪ್ಲೀಸ್ ಸಪೋರ್ಟ್ ಮಾಡ್ರಪ್ಪ ಒಂಚೂರ. ಓಕೆ, ಫಸ್ಟು ಏನೇನು ತಿಳಿತಲ್ಲ ಹೆಚ್ಚಾಕ. ಫಸ್ಟಿಗೆ ಇದು ಮೆಣಸಿನ್ಕಾಯಿ ಹೆಚ್ಚಿದ್ದೀನಿ, ಯಾಕಂದ್ರೆ ಆಮೇಲೆ ಈರುಳ್ಳಿ ಹೆಚ್ಚಿಬಿಟ್ರೆ ಕಣ್ಣೆಲ್ಲ ಉರಿತಾವೆ ನನಗೆ. ಫಸ್ಟಿಗೆ ಈರುಳ್ಳಿ ಮೆಣಸಿನ್ಕಾಯಿ ಕೈತದೆ, ಮೆಣಸಿನ್ಕಾಯಿ ಹೆಚ್ಚಿಬಿಟ್ರೆ ಅಷ್ಟೇ ನನ್ನ ಕತೆ. ಸರಿಯಾಗಿ ಖಾರ ಇರಂಗದವೆ. ಎರಡೇ ಹೋಳಿಗೆ. ಮನೆಯೊಳಗೆ ರಾಜ ಇದ್ರಂಗೆ ಇರ್ತೀವಿ, ಬೆಂಗಳೂರಿಗೆ ಬಂದರೆ ಕೊತ್ತಂಬರಿ ಬೀಜ ಹಾಕ್ತೀವಿ. That's it. ಯಾವಾಗಲೇ ಆಗಲಿ ಈ ರಬ್ಬರ್ನ ಎನಿ ಟೈಮ್ ನೀರಾಗೆ ಇಟ್ಟಿರಿ. ಕೆಲಸ ಹಾಕ್ಬಿಟ್ಲೇ ನೀರೊಳಗೆ ಹಾಕ್ಬಿಡಿ ಇದನ್ನ, ಇಲ್ಲ ಅಂದ್ರೆ ಬ್ಲಾಸ್ಟ್ ಆಗೋ ಸಾಧ್ಯತೆ ಅಂದ್ರೆ ತುಂಬಾ ಅಂದ್ರೆ ತುಂಬಾ ಇರುತ್ತೆ. ಸೊ ಅದಕ್ಕೋಸ್ಕರ ಈ ರಬ್ಬರ್ ಯಾವಾಗಲೂ ಸಮೇತ ನೀರಲ್ಲೇ ಇರಬೇಕು. ಅದಕ್ಕೋಸ್ಕರ ನಾನು ನೀರಾಗ ಹಾಕಿ ಇಟ್ಟಿದ್ದೆ, ಇವಾಗ ತೆಗೆದಿದ್ದೆ ಯಾವಾಗಲೇ. ಫಸ್ಟು ಎಗ್ನ ಫ್ರೈ ಮಾಡ್ಕೋಬೇಕು. ನಾನು ಆಲ್ರೆಡಿ ಬೇಯಿಸಿದ್ದೆ ಎಗ್ಗ. ನೋಡಿದ್ರ ಬೇಯಿಸಿ ಯಾಕೆ ಈ ಕಲರ್ ಅದಾವ ಅಂದ್ಕೋಬೋದು. ಇವೇ ನಾಟಿ ಕೋಳಿ ಮೊಟ್ಟೆ ಅಲ್ಲ ಇವು, ಇದು ನಾರ್ಮಲ್ ಮೊಟ್ಟೆನೇ. ನಾನು ಇದಕ್ಕೆ ಈರುಳ್ಳಿ ಸಿಪ್ಪೆ ಹಾಕಿದ್ದೆ, ಹೊಡಿಬಾರ್ದು ಅಂತ ಹೇಳ್ಬಿಟ್ಟು ಈರುಳ್ಳಿ ಸಿಪ್ಪೆ ಹಾಕ್ತಾರೆ ಅಂತ ಯಾರೋ ಹೇಳಿದ್ರು, ನಾನು ಕೂಡ ಅದನ್ನೇ ಹಾಕಿದ್ದೀನಿ. ಯೂಟ್ಯೂಬಲ್ಲಿ ನೋಡಿರೋದಲ್ಲ ಮಾತ್ರ ಇದಷ್ಟೇ. ನೋಡೋಣ, ಈಸಿಯಾಗಿ ಬರ್ತವೆ, ಆಮೇಲೆ ಒಡೆಯಲ್ಲ ಮೊಟ್ಟೆ ಅಂತ ಅಂದ್ಕೊಂಡೆ ನಾನು. ಈಗ ನೋಡ್ರೆ ಗೊತ್ತಾಗುತ್ತೆ. ಹಾಂ, ಹೊಡೆದಿಲ್ಲ, ನೀಟಾಗಿ ಬೆಂದಿದ್ದಾವೆ. ನೀಟಾಗಿ ಬೆಂದಿದ್ದಾವೆ. ಸ್ವಲ್ಪ ಫ್ರೈ ಮಾಡ್ಕೊಂಬಿಟ್ರೆ ಕೊಯ್ದು ಸೂಪರಾಗಿರುತ್ತೆ. ಆ ಒಚ್ಚನ ಕಾಯಿಗೆ ಇಟ್ಟಿನಿ. ಎಣ್ಣೆ ಎಣ್ಣೆ
ಫ್ರೈ ಮಾಡೋಕ್ಕೆ ಸ್ವಲ್ಪ ಎಣ್ಣೆ ಜಾಸ್ತಿ ಬೇಕು ಬಿರಿಯಾನಿಗೆ.
ಸೊ ಎಣ್ಣೆ ಕಾದೈತಿ, ಇವಾಗ ಮೊಟ್ಟೆ ಹಾಕಿಬಿಡೋಣ. ನೆಂದಿ ಇಲ್ಲ ತಾನೆ ನೋಡ್ರಿ, ಎರಡೇ ಮೊಟ್ಟೆ ಹಾಕಿರೋದು. ಸೊ ಎರಡು ಮೊಟ್ಟೆ ಹಾಕ್ತಾ ಇದ್ದೀನಿ. ಚೆನ್ನಾಗಿ ಡೀಪ್ ಫ್ರೈ ಆಗ್ಬಿಟ್ರೆ ಸೂಪರ್ ಅಂದ್ರೆ ಸೂಪರ್ ಇರುತ್ತೆ. ಏನು ಪೌಡ್ರ್ ಬಿಟ್ಟು ಇನ್ನೆಲ್ಲ ಹಾಕ್ತಾ ಇದೀನಿ ನೋಡ್ರಪ್ಪ. ಬೆಳ್ಳುಳ್ಳಿ ಪೇಸ್ಟು ಇಲ್ಲ, ಇರೋ ಬೆಳ್ಳುಳ್ಳಿ ಪೇಸ್ಟು ಖಾಲಿ ಮಾಡಿಟ್ಟಿನಿ.
ನೋಡ್ರಿ ಎಷ್ಟು ನೀಟಾಗಿ ಇದೆಲ್ಲ ಇದಾಗಿದೆ, ಫ್ರೈ ಆಗಿದೆ. ಮೊಟ್ಟೆ ಎಲ್ಲ ಕ್ಲೀನಾಗಿ ಫ್ರೈ ಮಾಡ್ಕೊಂಡಿದ್ದೀನಿ. ಇದ್ರಕ್ಕೆ ಯಾಕೇನು ಜಾಸ್ತಿ ತೊಳೆಯೋಕ್ಕಲ್ಲ ತಟ್ಟೆ ಅಂತ. ಕ್ಲೀನಾಗಿ ಕ್ಲೀನ ಅಂದರೆ ಕ್ಲೀನಾಗಿ ಸೂಪರ್ ಅಂದರೆ ಸೂಪರ್ ಫ್ರೈ ಆಗಿಬಿಟ್ಟಿದೆ ಮೊಟ್ಟೆ ಮಾತ್ರ. ಮುಂದೆ ಈಗ ಒಂದೊಂದಾಗಿ ಒಂದೊಂದಾಗಿ ಹಾಕ್ಕೊಳ್ಳೋಣ. ಇನ್ನು ಈಗ ಬಸ್ ಸ್ವಲ್ಪ ಗ್ಯಾಸ್ ಸ್ವಲ್ಪ ಇನ್ನೂ ಸ್ವಲ್ಪ ಕಮ್ಮಿ ಮಾಡೋಣ. ಈಗ ಒಂದೊಂದಾಗಿ ಒಂದೊಂದಾಗಿ ಹಾಕ್ಕೊಂಬಿಟ್ರೆ ಸರಿಯಾಗ್ಬಿಡುತ್ತೆ. ಸ್ವಲ್ಪ ಸಾಸಿವೆ ಅವು ಹಾಕ್ತಾರಲ್ಲ ಗೊತ್ತಿಲ್ಲ, ಸ್ವಲ್ಪ ಜೀರಿಗೆ ಚೆನ್ನಾಗಿರಲಿ ಅಂತ ಜೀರಿಗೆ, ಇದು ಎಲೆ, ಅದು ಬಿಟ್ಟರೆ ಅದ್ರಾಗ ಏನೂ ಇಲ್ಲ. ಎಲೆ ಎರಡು ಅದಾವೆ, ಎರಡು ಮೂರು ಎಲೆ ಅದಾವೆ ಅಷ್ಟೇ. ಇನ್ನು ಪಟ ಅಂತ ಹೆಚ್ಕೊಂಬಿಡೋಣ. ಈರುಳ್ಳಿ ಹಾಕ್ತಾಯಿದ್ದೀನಿ. ಮೆಣಸಿನ್ಕಾಯಿ, ಟೊಮೊಟೊ, ಒಂದೆರಡು ಬೀನ್ಸು, ಇವೆಲ್ಲ ಫಸ್ಟ್ ಆಗ್ಬಿಟ್ರೆ ಆಮೇಲೆ ಈಸಿಯಾಗಿ ಹಾಕಿ ಬಿಡ್ಬೋದು. ಪೌಡ್ರು, ಬಿರಿಯಾನಿ ಪೌಡ್ರ್ ಇಲ್ಲ, ಅಡ್ಜಸ್ಟ್ ಮಾಡ್ಕೊಂಡು ಹಾಕೇನೆ ಒಳ್ಳೆ, ನಾನೇ ತಾನೇ ತಿನ್ನೋದು. ಇದು ಗರಂ ಮಸಾಲ. ಗರಂ ಮಸಾಲ ಸ್ವಲ್ಪ ಜಾಸ್ತಿನೇ ಇರಲಿ, ಗರಂ ಇರಬೇಕು. ಸ್ವಲ್ಪ ಉಪ್ಪು, ಎಲ್ಲ ಮಿಕ್ಸ್ ಹೊಡಿತಾ ಇದ್ದೀನಿ. ಮೊಸರು ಹಂಗೆ ಸುರಿದು ಬಿಡ್ತೀನಿ. ನಿನ್ನೆ ಮಳೇಲಿ ನೆಂದಿರೋದಕ್ಕೆ ನೋಡ್ರಿ ಅಕ್ಕಿಲಿ ಇಟ್ಟಿದ್ದೀನಿ, ಕರೆಕ್ಟಾಗಿ ವರ್ಕ್ ಆಗ್ತಿರ್ಲಿಲ್ಲ. ಮಳೇಲಿ ನೆಂದಿತ್ತು ಅಂತ ಹೇಳ್ಬಿಟ್ಟು ನೀರಾಗೆಲ್ಲ ಇಟ್ಟು ಸ್ವಿಚ್ ಆಫ್ ಮಾಡೋಕ್ಕೂ ಆಗಿರಲಿಲ್ಲ. ಅದಕ್ಕೋಸ್ಕರ ಮಳೆ ಅಕ್ಕಿರೊಳಗೆ ಇಟ್ಟಿದ್ದೆ. ವರ್ಕ್ ಆಗುತ್ತೆ ಇಲ್ಲ ನೋಡ್ಬೇಕು ಕರೆಕ್ಟಾಗಿ. ಬ್ರೇಕ್ ಡ್ಯಾನ್ಸ್ ಆಡ್ತಾ ಇದೆ ಮತ್ತು ಮೊಬೈಲು. ಏನು ಮಾಡೋಕ್ಕೆ ಬರಲ್ಲ, ಹಣೆ ಬರೋ ಸರಿ ಇಲ್ಲ ಅಷ್ಟೇ ನಮ್ಮವು.
ಈ ಕಪ್ಪಲ್ಲಿ ನಾನು 3 ಲೋಟ ಹಾಕೈತೀನಿ, ಇರೋನ್ ಒಬ್ಬನೇ ಅಂದ್ರೆ 2 ಟೈಮಿಗೆ ಆಗುವಷ್ಟು ಹಾಕೈತೀನಿ, ಸಾಕು ಇದ್ರಾಗೆ ಅಂತ ಕರೆಕ್ಟಾಗಿ ಇಟ್ಕೊಂಡಿನಿ ಅದನ್ನೇ. ತೊಳ್ಕೊಂಬಿಡೋಣ ಸ್ವಲ್ಪ, ಯಾಕೆ ಬೇಕು.
ಕುದೀತಾ ಇದೆ.
ಇನ್ನೊಂಚೂರು ಉಪ್ಪು ಹಾಕೋಣ. ಸ್ವಲ್ಪ ಪುದೀನ ಸೊಪ್ಪನ್ನ ಇಡ್ತೀನಿ, ಯಾಕಪ್ಪ ಅಂದರೆ ಈ ಸ್ಮೆಲ್ಲು ಚೆನ್ನಾಗಿ ಬರಲಿ ಅಂತ ಅಷ್ಟೆ. ಬಿರಿಯಾನಿ ರೆಡಿ ಆಗ್ಬಿಟ್ಟೈತೆ, ನೋಡೋಣ ಬರ್ರಿ ಹೆಂಗೈತೆ ಅಂತ. ಫಸ್ಟ್ ಕ್ಲೀನ್ ತೆಗೆದು ಬಿಡೋಣ, ಯಾರೆಲ್ಲ ಔಟ್ ಆಗೈತೆ. ಹಿಂಗಿದೆ ನೋಡ್ರಪ್ಪ, 2 ಮೊಟ್ಟೆ ಮೇಲೆ ಕಾಣಿಸ್ತಾ ಇದ್ದಾವೆ. ಒಂದು ರೌಂಡ್ ತಿರುವಾಗಿ ಬಿಡೋಣ.
ಸ್ಮೆಲ್ ಏನೋ ಚೆನ್ನಾಗೈತೆ. ಹ್ಮ್ ಹ್ಮ್ ಹಂಗೆ ಐತೆ. ಸ್ಮೆಲ್ಲಿಗೆ ಅಂತ ಹಾಕಿದ್ದೆ, ಪರವಾಗಿಲ್ಲ, ಒಂದು ರೇಂಜ್ ಸ್ಮೆಲ್ ಬಂದೈತೆ. ರಾತ್ರಿ ಊಟ ಆಯ್ತು. ಈರುಳ್ಳಿ ಒಂದು ಅರ್ಧ.
ಪರ್ಫೆಕ್ಟಾಗಿ ರೆಡಿ ಆಗಿದೆ ಗುರು ಎಗ್ ಬಿರಿಯಾನಿ. ಎಲ್ಲ ಕ್ಲೀನಾಗಿ ಅಂದ್ರೆ ಕ್ಲೀನ್ ಆಗೈತೆ, ಸ್ಮೆಲ್ಲು ಕೂಡ ಚೆನ್ನಾಗಿ ಬರ್ತೈತೆ. ಟೇಸ್ಟ್ ನೋಡ್ತೀನಿ, ಇಲ್ಲೇ ಒಂಚೂರು ನೋಡ್ಕೊಂಬಿಡ್ರಿ.
ನನಗೆ ಅನ್ಸಿದ ಮಟ್ಟಿಗೆ ತುಂಬ ಅಂದ್ರೆ ತುಂಬ ಚೆನ್ನಾಗೈತೆ. ನಾನು ಮಾಡೀನಿ ಅಂತ ಹೇಳ್ತಾ ಇಲ್ಲ, ಎಲ್ಲದ್ರಾಗೂ ಹೇಳೋದಿಷ್ಟೇ. ಎಲ್ಲ ಕ್ಲೀನಾಗಿ ಅಂದ್ರೆ ಕ್ಲೀನಾಗಿ ಎಲ್ಲ ಆಗೈತೆ. ತುಂಬ ಚೆನ್ನಾಗಿ ಕೂಡ ಐತೆ. ಉಪ್ಪು ಖಾರ ಎಲ್ಲ ಕರೆಕ್ಟಾಗೈತೆ. ಪರವಾಗಿಲ್ಲ. ನಾನು ಕೂಡ ಹೋಟ್ಲ್ ಇಡ್ಬೋದು. ಹೋಟ್ಲ್ ಇಟ್ಟಾಗ ಬಂದ್ಬಿಟ್ಟು ನೀವೆಲ್ಲ ಸಪೋರ್ಟ್ ಮಾಡ್ರ. Thank you so much. ಇಲ್ಲಿ ಗಂಟ ನೋಡಿದ್ದೀರಾ, ದಯವಿಟ್ಟು ಒಂದು ಸಬ್ಸ್ಕ್ರೈಬ್ ಮಾಡ್ಕೊಂಡು ಹೋಗ್ಬಿಡ್ರಪ್ಪ. ದಯವಿಟ್ಟು ಒಂದು ಲೈಕ್, ಒಂದು ಸಬ್ಸ್ಕ್ರೈಬು ಅಷ್ಟೇ, ಇನ್ನೇನು ಕೇಳಲ್ಲ ನಾನು. ನಮ್ಮಂಥವ್ರಿಗೆ ಸ್ವಲ್ಪ ಸಪೋರ್ಟ್ ಮಾಡಿರಿ ಅಂತ ಹೇಳ್ತೀನಿ. ಸೊ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತೀನಿ. ಯಾರು ಇರಲಿ ಬಿಡಲಿ ನನ್ನ ಜೊತೆ, ನಾನಂತೂ ಆರಾಮಾಗಿರ್ತೀನಿ ಗುರು. ತಲೆನೇ ಕೆಡಿಸ್ಕೊಳಲ್ಲ ಯಾರ ಬಗ್ಗೆನೂ.